ಪ್ರೈಸ್ ಅಲಾರ್ ಕಲರಿಯ ಕಲೇರಿಯ ಮತ್ತೆ ಸ್ವಾರ್ಥೆ ಆರು ಎಂಟರಲ್ಲಿ ಯೇಸು ಹೇಳಿದರು ನಿಮ್ಮ ಅಗತ್ಯಗಳು ಏನೆಂದು ನಿಮ್ಮನ್ನು ಸೃಷ್ಟಿಸಿದ ನಿಮ್ಮ ದೇವರಿಗೆ ಗೊತ್ತಿದೆ ನಿಮ್ಮ ಅಗತ್ಯಗಳು ಏನು ನಿಮ್ಗೆ ಏನ್ ಬೇಕು ಏನ್ ಬೇಡ ಎಲ್ಲ ದೇವರಿಗೆ ಗೊತ್ತಿದೆ ದೇವರ ರಾಜ್ಯವನ್ನ ನೀತಿಯನ್ನ ಮಾತ್ರ ಹುಡುಕರಿ ನಿತ್ಯದಲ್ಲ ನಿಮಗೆ ಸೇರಿಸಿ ಕೂಡಿಸಿ ಕೊಡಲಾಗುವುದು ದೇವರಾಜ್ಯ ಯೇಸುವನ್ನ ಹುಡುಕಿ ಸತ್ಯವನ್ನು ಅರಿಯುವಿರಿ ಸತ್ಯವು ನಿಮಗೆ ಬಿಡುಗಡೆ ಕೊಡುತ್ತದೆ ಯಾವುದು ಸತ್ಯ ಏಸು ಹೇಳಿದ್ರು ನಾನೇ ಸತ್ಯ ಎಲ್ಲ ಗೊತ್ತು ನಿನ್ನ ಇಂದು ಗೊತ್ತು ನಿನ್ನ ನಾಳೆ ಗೊತ್ತು ನಿನ್ನ ಮುಂದೆ ನಡೆಯೋದು ಗೊತ್ತು ಮೂವತ್ತೈದು ವರ್ಷದಿಂದ ನಾನು ಯಾರು ಅಂತ ಯೇಸುವಿಗೆ ಗೊತ್ತು ನಾ ಏಸುವಿಗಾಗಿ ಸ್ವಾರ್ಥೆ ಸಾರ್ತೀನಿ ಕೊನೆ ಹುಸಿನವರೆಗೂ ಸಾರ್ತೀನಿ ಅನ್ನೋದು ಯೇಸುವಿಗೆ ಮಾತ್ರ ಗೊತ್ತು ಎಷ್ಟೋ ಜನ ಹೇಳಿದ್ರು ಇವರೆಷ್ಟ ದಿನ ಈ ಸಿನಿಮಾ ನಟ ಈ ಡ್ರಾಮಾ ಕಲಾವಿದ ಈ ಸಂಘಟನೆಯ ಕಾರ್ಯಕರ್ತ ಎಷ್ಟ ದಿನ ಸುವಾರ್ತೆ ಸಾರ್ತಾನೆ ಅಂತ ನನಗೆ ಹಾಸ್ಯ ಮಾಡಿದ್ರು ಆದ್ರೆ ಎಷ್ಟಾಗಿ ಇದುವರೆಗೂ ಬದುಕಿದ್ದೀನಿ ಇನ್ನು ಮುಂದೆ ಕೂಡ ಬದುಕ್ತೀನಿ ಸತ್ರು ಅವರ ಮಡ್ಲಲ್ಲೇ ಸಾಯ್ತೀನಿ ಇವತ್ತಿನ ವಾಕ್ಯ ಮತ್ತಾಯ ಆರು ಎಂಟು ನಿನ್ನ ಅಗತ್ಯಗಳು ಏನೆಂದು ನಿನ್ನನ್ನು ಸೃಷ್ಟಿ ಮಾಡಿದ ದೇವರಿಗೆ ಗೊತ್ತಿದೆ ಎಲ್ಲ ಗೊತ್ತಿದೆ ಒಂದು ಪೇತ್ರ ಐದು ಏಳು ಹೇಳುತ್ತೆ ನಿನ್ನ ಚಿಂತೆಯನ್ನೆಲ್ಲ ಕರ್ತರಿಗೆ ವಹಿಸಿ ಬಿಡಿ ದೇವರು ನಿನಗಾಗಿ ಚಿಂತಿಸುತ್ತಾರೆ ಇವತ್ತು ಬೆಳಿಗ್ಗೆ ನಾನು ಎದ್ದು ಪ್ರೇಯರ್ ಮಾಡಿದೆ ಇವತ್ತು ಟಿ ಸಿ ಪಳೆಯೋದಲ್ಲಿ ಧ್ಯಾನ ಪ್ರೇಯರ್ ಮಾಡುವಾಗ ದುಡ್ಡುಗಾರ್ನ ನಮ್ಮ ಸಿನಿಮಾ ಮುಗಿಸಬೇಕು ದೇವ್ರಿಗೆ ಗೊತ್ತಿಲ್ವಾ ದೇವ್ರಿಗೆ ಗೊತ್ತಿದೆ ಈಗ ಕನ್ನಡ ಪಿಕ್ಚರ್ಗಳು ಯಾವುದೂ ಓಡ್ತಾ ಇಲ್ಲ ಅದು ದರ್ಶನ ಪಿಕ್ಚ ಸುದೀಪ ಇವರದ್ದು ಮಾತ್ರ ಹೋಗ್ತಾ ಇದೆ ಬೇರೆ ಎಷ್ಟು ದಿನಕ್ಕೊಂದು ಎರಡು ಮೂರು ಪಿಕ್ಚರ್ ಬರ್ತಾ ಇದೆ ಓಡ್ತಾ ಇಲ್ಲ ಹಾಗಾಗಿ ನನಗೆ ಫೈನಾನ್ಸ್ ಆಗ್ತಾ ಇಲ್ಲ ಅರವತ್ತು ಪರ್ಸೆಂಟ್ ಶೂಟಿಂಗ್ ಮೂಡಿಸ್ತು ಇನ್ನೊಂದು ಹದಿನೈದು ಲಕ್ಷ ಬೇಕಷ್ಟೇ ನನಗೆ ಇವರದ್ದು ಇನ್ನೂರು ಕೋಟಿ ಮುನ್ನೂರು ಕೋಟಿ ಪಿಕ್ಚರ್ ನಮ್ದು ಕೇವಲ ನಲವತ್ತು ಲಕ್ಷ ರೂಪಾಯಿ ಆಯ್ತು ದೇವ್ರಿಗೆ ಗೊತ್ತಿದೆ ಸಿನಿಮಾ ಈಗ ನಿಂತು ಒಂದು ವರ್ಷ ಆಯ್ತು ಆದರೂ ಕೆಲವರು ಕೇಳ್ತಾರೆ ಯಾವಾಗ ಬ್ರದರ್ ದೇವರಿಗೆಲ್ಲ ಗೊತ್ತಿದೆ ದೇವರ ಆ ಸಮಯದಲ್ಲಿ ಪೂರೈಸ್ತಾರೆ ನನ್ಗೆ ಹೇಳಿದ್ದಾರೆ ಯಾರೋ ಒಬ್ರು ಶ್ರೀಮಂತರು ಬೇಕಾದಷ್ಟಿರೋರು ಮುಂದೆ ಬರ್ತಾರೆ ಅವ್ರಿಗೆ ಈ ವಿಷಯ ತಲುಪಿಸ್ಬೇಕಷ್ಟೇ ನಾವು ಏಸು ಮಹಿಮೆಗಾಗಿ ಯೇಸುವಿನ ಮಹಿಮೆಗಾಗಿ ಮಾತ್ರ ಸಿನಿಮಾ ಯಾಕೆಂದ್ರೆ ಸಿನಿಮಾ ಕೇವಲ ಹೊರದಾಟ ಬರದಾಟದಲ್ಲ ಅದು ಕೂಡ ಯೇಸುವಿನ ಮಹಿಮೆಗಾಗಿ ಯಶವಿನ ಮಹಿಮೆಗಾಗಿ ಮಾತ್ರ ಯಾರೋ ಒಂದು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಸಿನಿಮಾ ಆರ್ಕೆಸ್ಟ್ರಾ ಇದೆಲ್ಲ ನೋಡಬಾರ್ದು ಕೆಟ್ಟದ್ದನ್ನ ನೋಡಬಾರ್ದು ಒಳ್ಳೆದನ್ನ ಪ್ರಾಫ್ನ ಕ್ರೈಸ್ತವಂತ ನಾವು ನೋಡಿದ್ವಿ ಯೂಟ್ಯೂಬ್ನವರು ಸಿನಿಮಾ ನೋಡಬೇಡ ಅಂತ ಹತ್ತವರು ಕೂಡ ಯೂಟ್ಯೂಬ್ನಲ್ಲಿ ಹಾಕಿದ್ದಾರೆ ಒಳ್ಳೆದನ್ನ ಅರ್ಸಿ ಮನೆಯಲ್ಲಿ ಕತ್ತಿ ಇರೋದು ಒಳ್ಳೇದು ಈರುಳ್ಳಿ ಹಚ್ಚೋದಕ್ಕೆ ಕೆಟ್ಟ ಬೆಟ್ಟಕ್ಕೆ ಹಚ್ಚೋದಕ್ಕೆ ಬೇಕು ಕತ್ತಿ ಇದೆ ಅಂತ ಬಂದವರಿಗೆಲ್ಲ ಚಿಚ್ಚೋದಲ್ಲ ಯಾವುದೇ ಮಾಧ್ಯಮ ಅದರಲ್ಲಿ ಒಳ್ಳೇದು ಇದೆ ಕೆಟ್ಟದ್ದು ಇದೆ ಒಳ್ಳೇದನ್ನು ಆರಿಸ್ಕೊಳ್ಳಿ ಕೆಟ್ಟದನ್ನ ರಿಜೆಕ್ಟ್ ಮಾಡಿ ನಿಮ್ಮ ಕೈಯಲ್ಲಿರೋ ಮೊಬೈಲ್ ಅದರಲ್ಲಿ ಎಲ್ಲ ಬರುತ್ತೆ ಒಳ್ಳೆಯದನ್ನ ಆರಿಸ್ಕೊಳ್ಳಿ ನಿಮ್ಮ ಕೈಯಲ್ಲಿ ಇದೆ ಪ್ರೈಸ್ ಅಲಾರ್ಡ್ ಇದು ನನಗೆ ಅದೇ ಟೈಮ್ನಲ್ಲಿ ಸುಮಾರು ಒಂದು ಒಂದು ತಿಂಗಳ ಹಿಂದೆ ನನಗೆ ಫೋನ್ ಬಂತು ಮರಿಯಂ ಮೇರಿ ಅಂತ ನಾವು ಬೋರ್ ಹಾಕ್ತಾ ಇದೀವಿ ನೂರ ಮೂವತ್ತಡಿ ಆಳ ಹೋದ್ರು ಒಂದು ತೊಟ್ಟು ನೀರು ಬಂದಿಲ್ಲ ಬರ್ದ ಒಂದು ಪ್ರೇಯರ್ ಮಾಡಿ ನನ್ನಂದೆ ಬೋರ್ ಅಲ್ಲಿ ಕೊರಿತಿದಾರಲ್ಲ ಅದ್ರ ಮೇಲೆ ಕೈ ಇಡಿ ಕೈ ಇಟ್ಟರು ನಾನು ಇಲ್ಲಿಂದ ಪ್ರೇಯರ್ ಮಾಡಿದೆ ಯೇಸು ನಾಮದಲ್ಲಿ ಭೂಮಿ ಆಕಾಶಗಳು ನೀರು ಎಲ್ಲವನ್ನ ಸೃಷ್ಟಿ ಮಾಡಿದ ಕರ್ತರಾದ ನಾಮದಲ್ಲಿ ಈ ಬೋರ್ನಲ್ಲಿ ಇವರಿಗೆ ನೀರು ಬರಲು ಅಡ್ಡಿಪಡಿಸುವ ಎಲ್ಲ ಶಾಪಗಳು ಬಿಟ್ಟು ಹೋಗಲಿ ಎಲ್ಲ ಅಸೂಯೆಗಳು ಬಿಟ್ಟು ಹೋಗಲಿ ಅಸೂಯ ಕಣ್ಣುಗಳು ಬಿಟ್ಟು ಹೋಗಲಿ ಎಲ್ಲ ರೋಗ ಬಾಧೆಗಳು ಬಿಟ್ಟು ಸುಟ್ಟು ಭೂತಿಯಾಗಲಿ ಆಗಲಿ ಅದ್ಭುತ ನಡೆಯಲಿ ನಾನೇ ಮಾರ್ಗ ಎಂದವರೆ ಮಾರ್ಗ ತೋರಿ ಈ ಬೋರ್ನಲ್ಲಿ ಏಸುನಾಮ ಮೈಮೆ ಆಗುವಂತೆ ನೀರು ಬರಲಿ ನಾಮದಲ್ಲಿ ಬೇಡಿದ್ದೇನೆ ಅಂತ ಬೇಡದೆ ನಾನು ಸಾಯಂಕಾಲ ಅವ್ರು ಫೋನ್ ಮಾಡಿದ್ರು ಇನ್ನೊಂದು ಇಪ್ಪತ್ತಡಿ ಆಳಕ್ಕೆ ಹೋಗ್ತಿದ್ದಂಗೆನೆ ಆರೆಂಜು ನನಕಿಂಚು ಆರೆಂಚು ನೀರು ಬಂತು ಬ್ರದರ್ ಕೇಳಿ ಅಕ್ಕಪಕ್ಕದವರೆಲ್ಲ ನಮಗೂ ಪ್ರೇಯರ್ ಮಾಡಿ ಅಂತಿದ್ದಾರೆ ಅವರೆಲ್ಲರಿಗೂ ಪ್ರೇಯರ್ ಮಾಡಿದೆ ಪ್ರೇಯರ್ ಮಾಡೋದು ನನ್ನ ಕರ್ತವ್ಯ ಅದ್ಭುತ ಮಾಡೋದು ನನ್ನ ಯೇಸುವಿನ ಕರ್ತವ್ಯ ಅದ್ಭುತ ನಡೆಯತ್ತೆ ನೋಡಿ ವೀಕ್ಷಿಸಿ ಆ ನೀರು ಬಂದಿದ್ದು ದೃಶ್ಯ ಅದು ಬರುವಾಗ ನೀವು ನೋಡಿ ಸ್ತುತಿ ಮಾಡಿ ನಿಮ್ಮ ಕುಟುಂಬದಲ್ಲಿ ಕೂಡ ತುಂಬಿ ತುಳುಕತ್ತೆ ದಾಹ ತೀರುವ ಜೀವ ಜಲ ಅಲ್ಲಿಂದ ತುಕ್ಕಿ ಮುಕ್ಕಿ ಬರುತ್ತೆ ಈ ಸುನಾಮದಲ್ಲಿ ಇದನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರ ಕುಟುಂಬದಲ್ಲಿ ಅದ್ಭುತಗಳು ನಡೆಯಲಿ ಆಶ್ಚರ್ಯ ನಡೆಯಲಿ ಕೊಳತೆಗಳೆಲ್ಲ ತುಂಬಿ ತುಳುಕಲಿ ಸಾಲಗಳೆಲ್ಲ ತೀರಲಿ ರೋಗ ಬಾಧೆಗಳು ಬಿಟ್ಟು ಹೋಗಲಿ ಮರಣಗಳು ಬಿಟ್ಟು ಹೋಗಲಿ ಶಾಪಗಳು ಈ ಸುನಾಮದಲ್ಲಿ ಬಿಟ್ಟು ಹೋಗಿ ಆಶೀರ್ವಾದವಾಗಲಿ ಏಸುನಾಮದಲ್ಲಿ ಆಮೇಲೆ ಆಮೇಲೆ ನಿಮ್ಮ ಕುಟುಂಬದಲ್ಲಿ ಇವತ್ತು ಒಂದು ಅದ್ಭುತ ಅದ್ಭುತ ಆಗಲಿದೆ ಯೇಸು ನಾಮದಲ್ಲಿ ಹಾಗೆ ನನ್ನ ಒಂದೇ ಒಂದು ಲಸೆ ಏಸು ಮೈಮೆಗಾಗಿ ಅರವತ್ತು ಪರ್ಸೆಂಟ್ ಶೂಟಿಂಗ್ ಆಗೋಗಿದೆ ಇನ್ನು ನರವತ್ತು ಪರ್ಸೆಂಟ್ ಹದಿನೈದು ಲಕ್ಷ ಬೇಕು ಪ್ರೇಯರ್ ಮಾಡಿ ಯಾರೋ ಬರ್ತಾರೆ ಯಾರೋ ಬರ್ತಾರೆ ನಿಮ್ಮ ಜೀವನದಲ್ಲಿ ಕೂಡ ಯಾರೋ ಒಬ್ಬರು ಬರ್ತಾರೆ ಅದ್ಭುತ ಮಾಡ್ತಾರೆ ಏಸು ನಾಮದಲ್ಲಿ ಆಮೇಲೆ